ನಿಮ್ಮ ಮೊದಲ ಪ್ರಶ್ನೆ, ಪ್ರತಿದಿನ ಎಷ್ಟು ಕೂದಲುಗಳ ಮೇಲೆ ಉದುರಿದರೆ ಬೋಳು ತಲೆ ಬರುವುದು ಖಚಿತವಾಗುತ್ತದೆ? ಆಪ್ಷನ್ಸ್ ಎ 50, ಬಿ 200, ಸಿ 70 ಮತ್ತು ಡಿ 100. ಸರಿಯಾದ ಉತ್ತರ ಆಪ್ಷನ್ ಡಿ 100. ಪ್ರತಿದಿನ 100 ಕೂದಲುಗಳ ಮೇಲೆ ಉದುರುತ್ತಿದ್ದರೆ ಅವರ ತಲೆ ಬೋಳು ತಲೆಯಾಗುವ ಕಾರಣವಾಗುತ್ತದೆ. ಪ್ರಶ್ನೆ 2, ಯಾವ ಸಮಸ್ಯೆ ಇರುವವರು ಮೊಸರು ತಿನ್ನಬಾರದು? ಆಪ್ಷನ್ಸ್ ಎ ಹೃದಯದ ಸಮಸ್ಯೆ, ಬಿ ಮೆದುಳು ಸಮಸ್ಯೆ, ಸಿ ಕಿಡ್ನಿ ಸಮಸ್ಯೆ ಮತ್ತು ಡಿ ಮೂತ್ರಪಿಂಡದ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಸಮಸ್ಯೆ. ಕಿಡ್ನಿ ಸಮಸ್ಯೆ ಇರುವವರು ಮೊಸರನ್ನು ತಿನ್ನಬಾರದು. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಯಾವ ಪದಾರ್ಥ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಕಲ್ಲು ಉಪ್ಪು, ಬಿ ಮಜ್ಜಿಗೆ, ಸಿ ಬೆಲ್ಲ ಮತ್ತು ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಲು ಉಪ್ಪು. ನಿಮ್ಮಲ್ಲಿ ಅಧಿಕ ರಕ್ತದೊತ್ತಡ ಇದ್ದರೆ ಅದನ್ನು ನಿಯಂತ್ರಣದಲ್ಲಿಡಲು ಒಂದು ಕಲ್ಲು ಉಪ್ಪನ್ನು ಬಾಯಿಗೆ ಹಾಕಿಕೊಂಡು ಸೇವಿಸುವುದರಿಂದ ಅದು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ 5, ಪ್ರತಿದಿನ ಕೋಳಿ ಮಾಂಸ ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಪೈಲ್ಸ್, ಬಿ ಮಲಬದ್ಧತೆ, ಸಿ ಹೃದಯಾಘಾತ ಮತ್ತು ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ. ಪ್ರತಿದಿನ ಕೋಳಿ ಮಾಂಸವನ್ನು ತಿನ್ನುತ್ತಿದ್ದರೆ ಅವರಲ್ಲಿ ಮಲಬದ್ಧತೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 6, ಬೆಳಗಿನ ತಿಂಡಿ ಮಾಡದಿದ್ದರೆ ಯಾವ ತೊಂದರೆ ಉಂಟಾಗಬಹುದು? ಆಪ್ಷನ್ಸ್ ಎ ಅಜೀರ್ಣತೆ, ಬಿ ಗ್ಯಾಸ್ಟ್ರಿಕ್, ಸಿ ರಕ್ತ ಅಶುದ್ಧಿ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ವೈದ್ಯರ ಸಲಹೆಯಂತೆ ಪ್ರತಿದಿನ ನೀವು ಬೆಳಗಿನ ತಿಂಡಿಯನ್ನು ಮಾಡದಿದ್ದರೆ ಹೃದಯಾಘಾತ ಬರುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ 7, ಲಿವರ್ ಚೆನ್ನಾಗಿ ಇರಲು ಯಾವ ತರಕಾರಿ ತಿನ್ನಬೇಕು? ಆಪ್ಷನ್ಸ್ ಎ ಬೆಂಡೆಕಾಯಿ, ಬಿ ಸೋರೆಕಾಯಿ, ಸಿ ಹಾಗಲಕಾಯಿ ಮತ್ತು ಡಿ ನುಗ್ಗೆಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಸೋರೆಕಾಯಿ. ಲಿವರ್ ಚೆನ್ನಾಗಿರಲು ವಾರಕ್ಕೆ ಒಮ್ಮೆಯಾದರೂ ಸೋರೆಕಾಯಿಯಿಂದ ಮಾಡಿದ ಆಹಾರ ಸೇವಿಸುವುದರಿಂದ ಅದು ಲಿವರ್ ಚೆನ್ನಾಗಿರಲು ಸಹಾಯ ಮಾಡುತ್ತದೆ. ಪ್ರಶ್ನೆ 8: ಮೆದುಳನ್ನು ಸ್ವಚ್ಛಗೊಳಿಸಲು ಯಾವ ತರಕಾರಿ ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್: ಎ ಕಲ್ಲಂಗಡಿ, ಬಿ ಕಬ್ಬು, ಸಿ ಕುಂಬಳಕಾಯಿ ಬೀಜ ಮತ್ತು ಡಿ ಡ್ರ್ಯಾಗನ್ ಫ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಬಳಕಾಯಿ ಬೀಜ. ಮೆದುಳನ್ನು ಸ್ವಚ್ಛಗೊಳಿಸಲು ಕುಂಬಳಕಾಯಿ ಬೀಜವನ್ನು ಉಪಯೋಗಿಸುತ್ತಾರೆ. ಪ್ರಶ್ನೆ 9: ಸುಂದರ ಯುವತಿಯರು ಇರುವ ದೇಶ ಯಾವುದು? Options: A Venezuela, B Bharat, C Turkey ಮತ್ತು ಡಿ ಜಪಾನ್. ಸರಿಯಾದ ಉತ್ತರ ಆಪ್ಷನ್ ಎ ವೆನೆಜುಲಾ. ವೆನೆಜುಲಾವನ್ನು ಸುಂದರ ಯುವತಿಯರು ಇರುವ ದೇಶ ಎಂದು ಹೇಳಲಾಗಿದೆ. ಪ್ರಶ್ನೆ 10: ಮನುಷ್ಯ ಯಾವಾಗ ಏಳುವುದರಿಂದ ಬುದ್ಧಿವಂತನಾಗಲು ಮೆದುಳು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಮುಂಜಾನೆ, ಬಿ ಬೆಳಿಗ್ಗೆ, ಸಿ ಮಧ್ಯಾಹ್ನ ಮತ್ತು ಡಿ ಮಧ್ಯರಾತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಿಗ್ಗೆ. ಮನುಷ್ಯ ಬೆಳಿಗ್ಗೆ 5 ಗಂಟೆಗಳ ಅಂತರದಲ್ಲಿ ಏಳುವುದರಿಂದ ಅವನು ಬುದ್ಧಿವಂತನಾಗಲು ಆತನ ಮೆದುಳು ಸಹಾಯ ಮಾಡುತ್ತದೆ ಎಂದು ವೈಜ್ಞಾನಿಕವಾಗಿ ಹೇಳಲಾಗಿದೆ. ಪ್ರಶ್ನೆ 11: ಯಾವ ತರಕಾರಿಯು ಕಣ್ಣಿನ ದೃಷ್ಟಿಯ ಬೆಳಕನ್ನು ಹೆಚ್ಚಿಸುತ್ತದೆ? ಆಪ್ಷನ್ಸ್: ಎ ನುಗ್ಗೆಕಾಯಿ, ಬಿ ಬಟಾಣಿ, ಸಿ ಕ್ಯಾರೆಟ್ ಮತ್ತು ಡಿ ಪಾಲಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಪಾಲಕ್ ವಾರಕ್ಕೆ ಒಮ್ಮೆಯಾದರೂ ಆಹಾರವಾಗಿ ಸೇವಿಸುವುದರಿಂದ ಅವರ ಕಣ್ಣಿನ ದೃಷ್ಟಿ ಬೆಳಕನ್ನು ಹೆಚ್ಚಿಸಲು ಅದು ತುಂಬ ಸಹಕಾರಿಯಾಗುತ್ತದೆ.